ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ನಾನು ಇವತ್ತು ನನ್ನ ಪೇರೆಂಟ್ಸ್ ಮನೆಗೆ ಹೋಗ್ತಾ ಇದ್ದೇನೆ. ದಿಢೀರಾಗಿ ನಾನು ಪೇರೆಂಟ್ಸ್ ಮನೆಗೆ ಯಾಕೆ ವಿಸಿಟ್ ಮಾಡ್ತಾ ಇದ್ದೆ ಅಂತ ನೀವೇ ನೋಡಿ. ಸೊ ಇಲ್ಲಿನ ಕಂಡೀಷನ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು, ಇಲ್ಲಿ ಆ್ಯಕ್ಚುಲಿ ನಮ್ಮದು ಪ್ಯಾಕಿಂಗ್ ನಡೀತಾ ಇದೆ. ಹೌದು, ನನ್ನ ಪೇರೆಂಟ್ಸ್ ಇವಾಗ ಶಿಫ್ಟ್ ಆಗ್ತಾ ಇದ್ದಾರೆ ಈ ಮನೆಯಿಂದ. ಸೊ ಎಲ್ಲ ವಸ್ತುಗಳು ಪ್ಯಾಕಿಂಗ್ ಆಗಿ ರೆಡಿಯಾಗಿದೆ. ಒಂದು ವಾರ ಮುಂಚೆನೇ ದಸರಾ ರಜೆಗೆ ನಾನು ಇಲ್ಲಿ ಬಂದು ಒಂದು ಮೂರ್ನಾಲ್ಕು ದಿವಸ ಇದ್ದು ಪ್ಯಾಕಿಂಗ್ ಮಾಡಿದ್ದೆ. ಚೆನ್ನಾಗಿ ಡೆಕೋರೇಟ್ ಮಾಡಿಟ್ಟಿದ್ದಂತಹ ಮನೆ ಇವಾಗ ಖಾಲಿ ಖಾಲಿ ಅನಿಸ್ತಾ ಇದೆ. ಹಾಗೆ ಈ ಒಂದು ಬೆಡ್ರೂಮ್ನ ಮೇಕೋವರ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಎಲ್ಲವನ್ನು ಡಿಸ್ಮ್ಯಾಂಟಲ್ ಮಾಡಿ ಇವಾಗ ಪ್ಯಾಕಿಂಗ್ ನಡೀತಾ ಇದೆ. ಇನ್ನು ಇವತ್ತೇ ಈಗ ನಾವು ಶಿಫ್ಟಿಂಗನ್ನು ಮಾಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ರೂಮನ್ನು ಕೂಡ ನಾನು ಮೇಕೋವರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದು ಕೂಡ ಇವತ್ತು ಈ ಕಂಡೀಷನಲ್ಲಿ ನೀವು ನೋಡ್ಬೋದು. ಸೊ ಎಲ್ಲ ವಸ್ತುಗಳನ್ನು ಅಲ್ಲಿ ಇಲ್ಲಿ ಇಟ್ಟಿದ್ದಾರೆ, ಇವಾಗ ಪ್ಯಾಕಿಂಗ್ ಮಾಡಬೇಕಷ್ಟೆ. ಇನ್ನು ಬಾಲ್ಕನಿಯಲ್ಲಿ ಕೂಡ ಎಲ್ಲ ವಸ್ತುಗಳನ್ನು ಇವಾಗ ಖಾಲಿ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ತುಂಬ ಮನೆಗೆ ನಾವು ಶಿಫ್ಟ್ ಆಗ್ತಾ ಇದ್ವಿ, ಆದರೆ ಈ ಥರ ಪ್ಯಾಕಿಂಗ್ ಅಂತೂ ಯಾವತ್ತೂ ಮಾಡಿರಲಿಲ್ಲ. ಇನ್ನು ಡೈನಿಂಗ್ ಏರಿಯಾದಲ್ಲೂ ಕೆಲವೊಂದು ಶೆಲ್ಫ್ ಎಲ್ಲ ಇದೆ, ಇನ್ನೂ ತೆಗೆದಿಲ್ಲ. ಹಾಗೆ ಕಿಚನಲ್ಲಿ ಕೂಡ ಕೆಲವೊಂದು ಐಟಮ್ಸ್ ಹಾಗೆ ಇವೆ. ಎಲ್ಲವನ್ನು ನಿಧಾನವಾಗಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನಾನು ಲಾಸ್ಟ್ ವೀಕಲ್ಲೇ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರುವಂಥದ್ದು. ಡಾಕ್ಯುಮೆಂಟ್ಸನ್ನೆಲ್ಲ ಒಂದು ಸೂಟ್ ಕೇಸಲ್ಲೆಲ್ಲ ಹಾಕಿಟ್ಟಿದ್ದೆ. ಇನ್ನು ದೊಡ್ಡ ದೊಡ್ಡ ವಸ್ತುಗಳಂತ ಹೇಳಿದರೆ ಕಾಟ್, ಟಿ ವಿ ಅದನ್ನೆಲ್ಲ ಇವತ್ತು ಪ್ಯಾಕರ್ಸ್ನವರೇ ಬಂದು ಡಿಸ್ಮ್ಯಾಂಟಲ್ ಮಾಡಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಮನೆಯನ್ನು ಖಾಲಿ ಖಾಲಿ ನೋಡೋವಾಗ ತುಂಬ ಬೇಜಾರಾಗ್ತಾ ಇದೆ. ನೋಡಿ, ಇವಾಗ ಎಲ್ಲ ವಸ್ತುಗಳನ್ನು ಕೆಳಗೆ ಶಿಫ್ಟ್ ಮಾಡಿ ಆಗಿದೆ. ಮನೆ ತುಂಬ ಖಾಲಿ ಅನಿಸ್ತಾ ಇದೆ. ಸೊ ಈ ಮನೆಗೆ ಶಿಫ್ಟ್ ಆದ ನಂತರ ನಾವಿಲ್ಲಿ ಸ್ಪೆಂಡ್ ಮಾಡಿದ ಎಲ್ಲ ಮೆಮರೀಸ್ ಈ ಮನೆಯಲ್ಲಿದೆ. ನಾವು ಮಂಗಳೂರಿಗೆ ಬಂದಾಗ ತಂಗಿ ಜೊತೆ ಸುತ್ತಾಡ್ಲಿಕ್ಕೆ ಹೋಗ್ತಾ ಇದ್ದದ್ದು ಎಲ್ಲ ಕೂಡ ಈ ಮನೆಯಿಂದಲೇ. ಇಲ್ಲಿ ಒಂದು ನಮ್ಮದು ಒಂದು ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು. ಸೊ ಇವತ್ತು ಇದನ್ನು ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೇವೆ. ಸೊ ಬಾಲ್ಕನಿನ ನೋಡಿದಾಗ ಆಲ್ರೆಡಿ ಲಾರಿ ಕೂಡ ಬಂದು ಇಲ್ಲಿ ನಿಂತಿದೆ. ಕೆಲವೊಂದು ಸಲ ಅನಿವಾರ್ಯ ಆಗ್ತದೆ ನಾವು ಒಂದು ಪ್ಲೇಸನ್ನು ಬಿಟ್ಟು ಇನ್ನೊಂದು ಪ್ಲೇಸಿಗೆ ಹೋಗುವಂಥದ್ದು. ಅದೇ ರೀತಿ ಇವಾಗ ಪೇರೆಂಟ್ಸ್ಗೆ ಕೂಡ ಆಗಿದೆ. ಯಾಕಂತ ಹೇಳಿದರೆ ಓಲ್ಡ್ ಏಜ್ ಆಗುವಾಗ ಯಾರಾದರೂ ನಾವು ಮಕ್ಕಳು ಜೊತೆಗಿದ್ರೇ ತುಂಬಾ ಒಳ್ಳೆಯದು. ಇಲ್ಲಿ ನೋಡಿ, ಆಲ್ರೆಡಿ ಲೋಡಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಕೆಳಗೆ ಬಂದು ಇಷ್ಟೊಂದು ಥಿಂಗ್ಸನ್ನು ನೋಡಿ ನನಗೆ ತುಂಬಾ ಗಾಬರಿ ಆಯಿತು, ಟೆನ್ಷನ್ ಕೂಡ ಆಯಿತು. ಯಾಕೆಂದರೆ ಎಲ್ಲವನ್ನು ಒಟ್ಟಿಗೆ ಇಟ್ಟಿದ್ರಲ್ಲ, ಹಾಗಾಗಿ ತುಂಬ ವಸ್ತುಗಳಿವೆ ಅಂಥೇಳಿ ಅನಿಸ್ತಾ ಇತ್ತು. ಇದನ್ನು ನಾನು ಇನ್ನೊಂದು ಮನೇಲಿ ಹೇಗೆ ಇದನ್ನು ಆರ್ಗನೈಸ್ ಮಾಡೋದಂತೇಳಿ ಒಂದು ದೊಡ್ಡ ತಲೆನೋವು ಅನಿಸ್ತು. ಸಾಧ್ಯ ಆದಷ್ಟು ವಸ್ತುಗಳನ್ನು ಡೀಕ್ಲಟರ್ ಮಾಡಿ ನಾನು ಕೆಲವರಿಗೆ ಕೊಟ್ಟೆ. ಅದರಲ್ಲಿ ಕೆಲವೊಂದು ಫರ್ನಿಚರ್ ಹಾಗೂ ಟಾಯ್ಸ್ ಇದನ್ನೆಲ್ಲ ನಾನು ಕೊಟ್ಬಿಟ್ಟೆ. ಹಾಗೆ ಯಾವುದು ವಸ್ತುಗಳು ಉಪಯೋಗ ಇರಲಿಲ್ಲ ಅದನ್ನೆಲ್ಲ ನಾನು ರದ್ದಿಗೆ ಕೂಡ ಕೊಟ್ಬಿಟ್ಟೆ. ಶಿಫ್ಟಿಂಗ್ ಆಗುವ ಕಾರಣ ಬೇಕಾದ ವಸ್ತುಗಳನ್ನು ಮಾತ್ರ ಇಟ್ಬಿಟ್ಟು ಉಳಿದದನ್ನೆಲ್ಲ ನಾನು ಡಿಸ್ಕಾರ್ಡ್ ಮಾಡಿದೆ. ಹಾಗೆ ಆಲ್ಮೋಸ್ಟ್ ಇಲ್ಲಿ ಇವರು ಇವಾಗ ಲೋಡಿಂಗ್ ಮುಗಿಸಿದ್ದಾರೆ.
ಎಲ್ಲ ಆದಮೇಲೆ ಟ್ರಕ್ ಕೂಡ ಇವಾಗ ಹೊರಟಿದೆ. ಇನ್ನು ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾಡಿಬಿಟ್ಟು ನಾವು ಕೂಡ ಇಲ್ಲಿಂದ ಹೊರಡ್ತೇವೆ. ಎಲ್ಲ ವಸ್ತುಗಳು ಈ ಟ್ರಕ್ಕಲ್ಲಿ ಹೋಗ್ತಾ ಇದ್ದ ಹಾಗೆ ತುಂಬಾ ಬೇಜಾರಾಯಿತು. ಆದರೆ ಇನ್ನೊಂದು ಖುಷಿ ಅಂತ ಹೇಳಿದರೆ ಅಪ್ಪ ಅಮ್ಮ ನಮ್ಮದೇ ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ಪೇಸಿಗೆ ಪ್ರಾಬ್ಲಮ್ ಆಗೋದ್ರಿಂದ ಇನ್ನೊಂದು ನಾವು ಮನೆಯನ್ನು ರೆಂಟಿಗೆ ತೊಗೊಂಡಿದ್ದೇವೆ. ಮನೆಯೆಲ್ಲ ಖಾಲಿ ಮಾಡಿ ಇವಾಗ ಬೀಗ ಹಾಕಿ ನಾವು ಕೂಡ ಹೊರಡ್ತಾ ಇದ್ದೇವೆ. ಒಂದೆರಡು ಐಟಮ್ ಇದರಲ್ಲಿ ಬಾಕಿ ಮಾಡಿದ್ದೇವೆ. ಆ್ಯಕ್ಚುಲಿ ಅದನ್ನು ನಮ್ಮ ರಿಲೇಟಿವ್ ಒಬ್ಬರು ಬಂದು ತಗೊಂಡು ಹೋಗ್ತಾರೆ. ಹಾಗೆ ಈ ಮನೆಗೆ ಬಾಯ್ ಮಾಡ್ತಾ ನಾನೀಗ ಹೊರಡ್ತಾ ಇದ್ದೇನೆ. ಆಲ್ರೆಡಿ ಟ್ಯಾಕ್ಸಿ ಕೂಡ ನಮಗೆ ವೆಯ್ಟ್ ಮಾಡ್ತಾ ಇದೆ. ಸೊ ಪೇರೆಂಟ್ಸ್ನ ನೇಬರಿಗೆ ತುಂಬಾ ಬೇಜಾರಾಯಿತು ನಾವು ಹೊರಟ್ಕೊಂಡು ಬರುವಾಗ. ಆ್ಯಕ್ಚುಲಿ ನನ್ನ ತಂದೆಯವರ ಹೆಲ್ತ್ ಕಂಡೀಷನಿಂದಾಗಿ ನಾನು ಅವರನ್ನು ನನ್ನ ಒಂದು ಅಪಾರ್ಟ್ಮೆಂಟಿಗೆ ಇವಾಗ ಶಿಫ್ಟ್ ಮಾಡಿಸ್ತಾ ಇದ್ದೇನೆ. ನಾನು ಹತ್ತಿರದಲ್ಲೇ ಇದ್ದರೆ ನನಗೂ ಕೂಡ ತುಂಬ ಸುಲಭ ಆಗ್ತದೆ. ಸೊ ಮನೆಯಿಂದ ಬರ್ತಾ ಬರ್ತಾ ಅಪಾರ್ಟ್ಮೆಂಟನ್ನು ಮತ್ತೆ ನಾನು ತಿರುಗಿ ತಿರುಗಿ ನೋಡ್ತಾನೆ ಇದ್ದೆ. ಖುಷಿಯಿಂದ ಹಾಗೂ ಬೇಸರದಿಂದನೇ ನಾನು ಇಲ್ಲಿಂದ ಹೊರಡ್ತಾ ಇದ್ದೇನೆ. ಹಾಗೆ ಈ ಒಂದು ಸಣ್ಣ ವ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.